ಒಂದು ಸರಳ ಮತ್ತು ಮಕ್ಕಳಿಗೆ ಉಪಯುಕ್ತವಾಗಿರುವ ಕೋತಿ ಮತ್ತು ಮೊಸಳೆಯ ಕತೆ. ಕೋತಿ ಮತ್ತು ಮೊಸಳೆಯ ಕತೆ. ಒಂದು ದಿನ ಒಂದು ನದಿಯ ತೀರದಲ್ಲಿ ಒಂದು ಕೋತಿ ವಾಸಿಸುತ್ತಿತ್ತು. ಆ ಮರದ ಮೇಲೆ ರುಚಿಯಾದ ಫಲಗಳು ತುಂಬಾ ಇತ್ತು. ಪ್ರತಿದಿನವೂ ಕೋತಿ ಆ ಫಲಗಳನ್ನು ತಿನ್ನುತ್ತಾ ಖುಷಿಯಾಗಿ ದಿನ ಕಳೆಯುತ್ತಿತ್ತು. ಆ ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಅದು ಆ ಕೋತಿಯೊಂದಿಗೆ ಸ್ನೇಹಿತನಾಗಿ ಪ್ರತಿದಿನವೂ ಅದರ ಬಳಿ ಬರುತ್ತಿತ್ತು. ಕೋತಿ ಅದಕ್ಕೆ ಫಲಗಳನ್ನು ಕೊಟ್ಟು ಸ್ನೇಹ ತೋರಿಸುತ್ತಿತ್ತು. ಒಂದು ದಿನ ಮೊಸಳೆಯ ಮದುವೆ ಆಯಿತು. ಅದರ ಪತ್ನಿ ಆ ಕೋತಿಯ ಹೃದಯವನ್ನು ತಿನ್ನಲು ಬಯಸಿತು. ಏಕೆಂದರೆ ಮೊಸಳೆಯ ಸ್ನೇಹಿತನಾದ ಕೋತಿಯು ಕೊಡುತ್ತಿದ್ದ ಹಣ್ಣನ್ನು ತನ್ನ ಹೆಂಡತಿ ಮೊಸಳೆಗೆ ತಂದು ಕೊಡುತ್ತಿತ್ತು. ಆ ಸಿಹಿಯಾದ ಹಣ್ಣು ಆ ಹೆಂಡತಿ ಮೊಸಳೆಗೆ ತುಂಬಾ ಇಷ್ಟವಾಯಿತು. ಆಗ ಆ ಹೆಣ್ಣು ಮೊಸಳೆಯು ತನ್ನ ಗಂಡನ ಬಳಿ ಒಂದು ಬೇಡಿಕೆಯನ್ನು ಇಟ್ಟಿತು. ದಿನಾಲು ಈ ಸಿಹಿಯಾದ ಹಣ್ಣನ್ನು ಕೊಡುವ ಆ ಕೋತಿಯ ಹೃದಯ ಇನ್ನೆಷ್ಟು ಸಿಹಿಯಾಗಿ ಇರಬಹುದು. ಆದ್ದರಿಂದ ನನಗೆ ಆ ಕೋತಿಯ ಹೃದಯವು ಬೇಕೆಂದು ಹೇಳಿತು. ತನ್ನ ಹೆಂಡತಿಗೋಸ್ಕರ ತನ್ನ ಗೆಳೆಯನ ಹೃದಯವನ್ನು ತಂದು ಕೊಡುವುದಾಗಿ ಮಾತು ಕೊಟ್ಟಿತು. ನಂತರ ಮೊಸಳೆಯು ತನ್ನ ಗೆಳೆಯನಾದ ಕೋತಿ ಹತ್ತಿರ ಬಂದು ಹೀಗೆ ಹೇಳಿತು, ನಾನು ನಿನ್ನನ್ನು ನನ್ನ ಮನೆಯೊಳಗೆ ಆಹ್ವಾನಿಸುತ್ತೇನೆ, ಬಾ ನನ್ನೊಡನೆ ಎಂದು ಕರೆಯಿತು. ಕೋತಿಯು ಮೊಸಳೆಯ ಮಾತಿಗೆ ಸರಿ ಎಂದಿತು. ಮೊಸಳೆಯ ಮನೆಗೆ ಹೋಗಲು ಕೋತಿಯು ಸಿದ್ಧವಾಯಿತು. ಕೋತಿಯು ಮೊಸಳೆಯ ಮೇಲೆ ಕುಳಿತು ನದಿಯಲ್ಲಿ ಹೊರಟಿತು. ನದಿಯ ಮಧ್ಯದಲ್ಲಿ ಮೊಸಳೆಯು ನಿಜವನ್ನು ಹೇಳಿತು. ನನ್ನ ಹೆಂಡತಿಯು ನಿನ್ನ ಹೃದಯವನ್ನು ತಿನ್ನಲು ಇಷ್ಟಪಟ್ಟಿದ್ದಾಳೆ. ಆದ್ದರಿಂದ ನಿನ್ನ ಹೃದಯವನ್ನು ತೆಗೆದುಕೊಳ್ಳಲು ನಾನು ನಿನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಹೇಳಿತು. ಕೋತಿಯು ಜಾಣ್ಮೆಯಿಂದ ಚುರುಕಾಗಿ ಯೋಚನೆ ಮಾಡಿ ಹೀಗೆ ಹೇಳಿತು, ಹೋಯ್, ನಾನು ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟಿದ್ದೇನೆ, ಹಿಂದಿರುಗು ನಾನು ತಂದು ಕೊಡುತ್ತೇನೆ ಎಂದು ಮೊಸಳೆಗೆ ಕೋತಿಯು ಹೇಳಿತು. ಮೊಸಳೆಯು ಕೋತಿಯು ಹೇಳಿದ ಆ ಮಾತನ್ನು ನಂಬಿ ಮರದ ಕಡೆಗೆ ಹಿಂದಿರುಗಿತು. ಕೋತಿಯು ಮರದ ಹತ್ತಿರ ಹೋಗುತ್ತಿದ್ದಂತೆ ಮರದ ಮೇಲೆ ಹಾರಿಹೋಯಿತು. ಕೋತಿಯು ಮರದ ಮೇಲೆ ಹಾರಿ ಹೋದ ತಕ್ಷಣ ಕೋತಿಯು ಮೊಸಳೆಗೆ ಹೇಳಿತು, ನೀನು ನಿನ್ನ ಹೆಂಡತಿಯ ದುರಾಸೆಯ ಆಸೆಗೋಸ್ಕರ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದೆ ಅಲ್ಲವೇ? ನಾನು ಇನ್ನು ಯಾವತ್ತಿಗೂ ನಿನ್ನನ್ನು ಕ್ಷಮಿಸಲಾರೆ ಮತ್ತು ನಂಬಲಾರೆ ಎಂದು ಕೋತಿಯು ಹೇಳಿತು. ನಾವು ಈ ಕಥೆಯಲ್ಲಿ ತಿಳಿದುಕೊಳ್ಳಬೇಕಾದ ಪಾಠವೇನೆಂದರೆ, ಬುದ್ಧಿವಂತಿಕೆಯಿಂದ ಆಲೋಚಿಸಿದರೆ ಯಾವುದೇ ದೊಡ್ಡ ಅಪಾಯದಿಂದಲೂ ಕೂಡ ನಾವು ಪಾರಾಗಬಹುದು..